Hi hello, welcome back our channel. ನಾನು ನಿಮ್ಮ ಅಂಜು ಸತೀಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಒಂದು ಎರಡು ಮೂರು ಕಡೆ ಹೋಗೋದಿದೆ. ಅಕ್ಕನ ಮನೆ, ಹಾಗೆ ಪಾಪುಗೆ ಆಧಾರ್ ಕಾರ್ಡ್ ಮಾಡಿಸೋದಿತ್ತು, ಮತ್ತು ಮೀಟ್ ಮಾಡೋದಿತ್ತು. ಸೊ ಎಲ್ಲ ಒಂದೇ ದಿನ ಕೆಲಸ ಆಗುತ್ತೆ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಆಧಾರ್ ಕಾರ್ಡ್ ಫಸ್ಟಿಗೆ ಆಧಾರ್ ಕಾರ್ಡನ್ನ ಮಾಡಿಸೋಣ. ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ ಅಂತ ಬಂದರೆ ಇದು ಇಲ್ಲಿ ವಿಜಯನಗರದಲ್ಲಿ ನಿಯರ್ ಇರೋದು ಹತ್ರನೇ, ಹಾಗಾಗಿ ಇಲ್ಲಿಗೆ ಬಂದು ಮಾಡಿಸೋಣ ಅಂತ. ಆದರೆ ಬೇಗನೂ ಕೂಡ ಆಗುತ್ತೆ ಇಲ್ಲಿ, ಅದಕ್ಕೆ ಅಂತ ಹೇಳಿ ಬರ್ತಾ ಇದ್ದೀವಿ ಫ್ರೆಂಡ್ಸ್. ಫಸ್ಟಿಗೆ ತನಿಗೂ ಸಹ ನಾವು ಇಲ್ಲೇ ಮಾಡಿಸಿದ್ದು. ತನಿಗೆ ಆಲ್ಮೋಸ್ಟ್ 6 ಮಂತ್ಸ್ 7 ಮಂತ್ಗೆಲ್ಲ ಮಾಡಿಸ್ಬಿಟ್ಟಿದ್ವಿ. ಆದರೆ ದನಿಗೆ ಮಾಡ್ಸೋಕ್ಕೆ ಟೈಮೇ ಆಗಿರಲಿಲ್ಲ. ಕಾಂಗೂರ್ ಕೇರ್ ನಾನು ಎಲ್ಲೋ ಎಲ್ಲಿದೆ ಅಂತ ನೋಡ್ತಾ ಇದ್ದೆ, ಬಟ್ ಇಲ್ಲೇ ಹತ್ರದಲ್ಲೇ ಇದೆ. ಸುಮ್ಮನೆ ಎಲ್ಲಿದೆ ಹಾಸ್ಪಿಟಲ್ ಅಂತ ತುಂಬ ಕೇಳಿದ್ದೆ, ಬಟ್ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ. ಇವತ್ತು ನೋಡಿದೆ ಫ್ರೆಂಡ್ಸ್ ನಾನು, ಇಲ್ಲೇ ಇರೋದ ಇದು ಹಾಸ್ಪಿಟಲ್ ಅಂತ ಹೇಳಿ. ಆಮೇಲೆ ಏನಷ್ಟು ರಶ್ ಇರಲಿಲ್ಲ. ನಾವು ಫೈನಲಿ ಬಂದ್ವಿ ಆಧಾರ್ ಕಾರ್ಡ್ ಮಾಡಿಸೋ ಹತ್ರ, ಆಫೀಸ್ ಹತ್ರ. ಮೋಸ್ಟ್ಲಿ ಲಾಸ್ಟ್ ಟೈಮ್ ನಾವು ತನಿಷ್ಗೆ ರೇಷನ್ ಕಾರ್ಡು ಸಹ ಅಲ್ಲೇ ಲಿಂಕ್ ಮಾಡಿದ್ವಿ. ಆದರೆ ಈ ಸಲ ಏನೋ ಲಿಂಕ್ ಏನು ಮಾಡ್ತಾಯಿಲ್ಲ, ಜಸ್ಟ್ ಆಧಾರ್ ಕಾರ್ಡ್ ಅಷ್ಟೇ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಈಗ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗೋಣ. ಎಲ್ಲ ಖಾಲಿ ಖಾಲಿ, ಜಾಸ್ತಿ ಜನನೇ ಇರಲಿಲ್ಲ. ಲಾಸ್ಟ್ ಟೈಮು ಹೊರ್ಗಡೆ ತನಕ ಕ್ಯೂವಲ್ಲಿದ್ವಿ, 1 ಅವರ್ ಎಲ್ಲ ಕ್ಯೂವಲ್ಲಿ ನಿಂತು ಆಮೇಲೆ ನಾವು ತನಿಗೆ ಆಧಾರ್ ಕಾರ್ಡ್ ಮಾಡಿಸಿದ್ದು. ಆದರೆ ಈ ಸಲ ನೋಡಿ ಫುಲ್ಲು ಖಾಲಿ ಖಾಲಿ ಇದೆ. ಏನೋ ಒಂದು 5 ಮೆಂಬರ್ಸ್ 6 ಮೆಂಬರ್ಸ್ ಇದ್ದರು ಅಷ್ಟೇ. ಅಲ್ಲಿ ಸತೀಶ್ ಅವರು ಕ್ಯೂವಲ್ಲಿ ಏನೇನೋ ಫಾರ್ಮೆಲ್ಲ ಫಿಲಪ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕ್ಯೂವಲ್ಲಿ ನಿಂತಿದ್ರು. ಸೊ ನಾನು ಮತ್ತು ದನಿ ಹಾಗೆ ಚೇರ್ ಮೇಲೆ ಕುತ್ಕೊಂಡು ಮತ್ತು ಕೂತಿದ್ವಿ. ನನ್ನ ಮಗ ಚೇರ್ಗೆ ಆ ಖಡ್ಗದಿಂದ ಹೊಡಿತಾ ಇದ್ದ, ಅದು ಸೌಂಡ್ ಬರೋದು, ಗೆಜ್ಜೆ ಸೌಂಡ್ ಬರೋದು, ಆ ಥರ ಎಲ್ಲ ಆಗ್ತಿತ್ತು. ಸೊ ಆ ಸೌಂಡು ನೋಡಿ ನೋಡಿ ನಗ್ತಾ ಇದ್ದ. ಫುಲ್ ಖುಷಿಯಾಗಿ ಅವ್ನಿಗೊಂಥರ ಎಲ್ಲೋ ಬಂದ್ಬಿಟ್ಟಿದ್ದೀವಲ್ಲ ಅಂತ ಫುಲ್ ಖುಷಿ ಖುಷಿಯಿಂದ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ಹಾಗೆ ರೆಸಿಪ್ಟ್ ಎಲ್ಲ ಫಾರ್ಮೆಲ್ಲ ಫಿಲಪ್ ಮಾಡಿ ಬಂದರು. ಸೊ ಫೋಟೋಗೆ ಮತ್ತು ಇನ್ನೂ ಬೇರೆ ಬೇರೆ ಇರುತ್ತಲ್ಲ ರೂಲ್ಸ್, ಅದೆಲ್ಲ ಫಾಲೋ ಮಾಡೋಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಕರೀಲಿ ನೇಮ್ ಕರೀತಾರೆ ಅಂತ ಹೇಳಿ. ಅಲ್ಲಿವರೆಗೆ ಅಪ್ಪ ಮಗ ಹೆಂಗೆ ಆಟ ಆಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ನಿಮ್ಮದು ಟೋಪಿ ಕಿತ್ಕೊಳಕವನು. ಕಿತ್ಕೊ ಮಗ್ನೆ, ಕಿತ್ಕೊಳ್ಳೋ.
ಅವ್ನು ಟೋಪಿ ಕಿತ್ಕೊಳ್ಳೋದು, ಕಾಲಲ್ಲಿ ಒದೆಯೋದು, ಆ ಥರ ಎಲ್ಲ ಮಾಡ್ತಾಯಿದ್ದ. ಹಾಗೆ ಬನ್ನಿ ಈಗ ಫೋಟೋ ಕ್ಲಿಕ್ ಮಾಡೋಕ್ಕೆ ಎಷ್ಟು ತರಲೆ ಮಾಡ್ತಾನೆ ಅಂದರೆ ಫೋಟೋಗೆ ನಿಲ್ತಾನೆ ಇಲ್ಲ ಫ್ರೆಂಡ್ಸ್.
ಬಾರ.
ಡ್ಯಾನ್ಸ್ ಮಾಡ್ತಾಯಿದ್ದಾನೆ ಚೇರ್ ಮೇಲೆ. ಅವರು ಫೋಟೋ ಕ್ಲೀನಾಗಿ ಬರಲ್ಲ ಕಣೋ, ನಿಂತ್ಕೊಳ್ಳೋ ಅಂತ ಹೇಳ್ತಿದ್ರು, ಕೇಳ್ತಾನೆ ಇಲ್ಲ.
ಸುಮ್ಮನೆ ಇರಬೇಕು.
ಅದು ಫ್ಲಾಕ್ಸ್ ಲೈಟು ಮುಖದ ಹತ್ರ ಬಂತು ಅಂದರೆ ಕುಣಿಯೋದು ಆ ಥರ ಮಾಡ್ತಾಯಿದ್ದ. ಫೈನಲಿ ಒಂದು ಫೋಟೋ ಕ್ಲಿಕ್ ಮಾಡಿದ್ದಾನೆ, ಆದರೆ ಅದೇನಷ್ಟು ಚೆನ್ನಾಗಿ ಬಂದಿಲ್ಲ.
ನನ್ನ ಮಗ ದೊಡ್ಡವನ್ ತನಿ ತುಂಬ ಚೆನ್ನಾಗಿ ಬಿದ್ದಿದ್ದಾಳೆ, ಕ್ಯೂಟ್ ಕ್ಯೂಟಾಗಿ. ಆಧಾರ್ ಕಾರ್ಡ್ ಫೋಟೋ ಎಷ್ಟು ಚೆನ್ನಾಗಿದೆ ಗೊತ್ತಾ ಒಂದು.
ಹಾಂ.
ಇವನು ಯಾರಿಗೋ ಹೊಡೆಯೋ ಥರ ಬಿದ್ದಿದ್ದಾರೆ. ಇವರೇ ನನ್ನ ದನಿಗೆ ಆಧಾರ್ ಕಾರ್ಡ್ ಮಾಡ್ತಾ ಇರೋದು. ಕೊನೆಗೆ ಅವ್ರ ಅಪ್ಪನ ತಲೆಯಿಂದ ಟೋಪಿನ ಕಿತ್ಕೊಂಡು ಅದನ್ನೆಲ್ಲನೂ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಫುಲ್ಲು ತರಲೆ ಅವನಂದರೆ ಅವನಕ್ಕಿಂತ 1 ಟು ಡಬಲ್ ತರಲೆ ಫ್ರೆಂಡ್ಸ್ ಇವರೆಲ್ಲ. ನೋಡಿ ಅವ್ನ ಫೋಟೋ ಹೇಗೆ ಬಂದಿದೆ ಅಂತ, ಯಾರಿಗೋ ಹೊಡೆಯೋ ಥರ ಬಾಯಿನ ಕಚ್ಕೊಂಡು ಫೋಟೋದಲ್ಲಿದ್ದಾನೆ.
49.
ಹಾಗೆ ತಮ್ಮೆಲ್ಲ ಕೊಡಬೇಕಲ್ವಾ, ಅಂತೇನೇನೋ ಪ್ರೊಸೀಜರ್ ಇರುತ್ತಲ್ಲ, ನೇಮೆಲ್ಲ ಕರೆಕ್ಟಾಗಿದೆಯಾ, ಅಡ್ರೆಸ್ ಎಲ್ಲ ಕರೆಕ್ಟಾಗಿದೆಯಾ, ಮತ್ತು ತಮ್ಮೆಲ್ಲ ಕೊಟ್ಬಿಟ್ಟು ನಾವು ಹೊರಡ್ತೀವಿ.
ಫೋಟೋಕ್ಕೆ ಮುಖನೇ ಬೇಡ. ಫೋಟೋಗೆ ಮುಖ ದನಿ ಚೆನ್ನಾಗಿ ಬೇಡ.
ಬಟ್ ಏನು ಜಾಸ್ತಿ ಟೈಮ್ ಆಗಲಿಲ್ಲ, ಒಂದು ಹಾಫ್ ಆನ್ ಅವರ್ಗೆಲ್ಲ ಮುಗ್ದೇ ಹೋಯ್ತು ಫ್ರೆಂಡ್ಸ್ ಈ ಸಲ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಅಕ್ಕನ ಆಫೀಸ್ ಹತ್ರ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಹೆವಿ ಬಿಸಿಲಿತ್ತು. ನಾವು ಅಲ್ಲಿ 11:30 11:30 ಏನೋ ಆಗಿತ್ತು ಅಷ್ಟೇ ನಾವು ಹೋದಾಗ. ಅಂದ್ರೆ ಸಖತ್ತು ಬಿಸಿಲಿತ್ತು. ಅದಕ್ಕೋಸ್ಕರನೇ ತನಿ ಕರ್ಕೊಬರಲಿಲ್ಲ. ಇಬ್ಬರನ್ನು ಮೇಂಟೈನ್ ಮಾಡೋದು ಕಷ್ಟ. ಇನ್ನು ದನಿನ ನೋಡೋಕ್ಕಾಗಲ್ಲ, ಬರೀ ಅವನಿಂದನೇ ಓಡೋದಾಗುತ್ತೆ ನಾವು. ಅವ್ನು ಕರ್ಕೊಬಂದ್ಬಿಟ್ರೆ ಅಂತ ಹೇಳಿ ಅವನ್ನೆಲ್ಲ ಮನೇಲೇ ಮಲಗಿಸ್ಬಿಟ್ಟು ಆಮೇಲೆ ಒಂದು ನಿದ್ದೆ ಟೈಮ್ ಅಲ್ವಾ. ಸೊ ಆಫೀಸ್ ಹತ್ರ ಬಂದ್ವಿ. ಇಲ್ಲೇ ನಮ್ಮ ಅಕ್ಕ ವರ್ಕ್ ಮಾಡೋದು ಸೈಕಾಲಜಿಸ್ಟ್ ಅವ್ರ ಹತ್ರ. ಸೊ ಅವ್ರನ್ನ ನೋಡಿ ತುಂಬ ದಿನ ಆಗಿತ್ತು. ಅವ್ರಂತ ನಮಗೆ ಫ್ಯಾಮಿಲಿ ಥರ ಆಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಇಬ್ಬರೂ ಅಷ್ಟೇ, ಸರ್ರು ಅಷ್ಟೇ, ಮೇಡಮು ಅಷ್ಟೇ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನಮ್ಗೆ ಕಂಡ್ರೆ ಅವ್ರಿಗೂ ಅಷ್ಟೇ ಇಷ್ಟ, ನಮಗೂ ಅವ್ರ ಕಂಡ್ರೇ ತುಂಬ ಇಷ್ಟ. ಸೊ ನನಗೂ ನೋಡೋಂಗಾಗಿತ್ತು, ಹಾಗೆ ಅವ್ರಿಗೂ ಸುಧಾ ದನಿನ ನೋಡೋಕೆ ಅಂತ ಅನ್ನಿಸ್ತಾ ಇತ್ತು. ಕನಸಲ್ಲೆಲ್ಲ ಬರ್ತಿದ್ದಾನೆ ನೋಡಬೇಕು ಅಂತ ಇದ್ದರು.
ಸರ್ ನಮಸ್ತೆ.
ಹಾಗೆ ಮೇಡಮ್ ಸರ್ ಎಲ್ಲ ಮೀಟ್ ಮಾಡ್ಕೊಂಡು ಬಂದ್ವಿ. ಅಕ್ಕ ಆಲ್ರೆಡಿ ಫಂಕ್ಷನ್ಗೆ ಹೋಗ್ಬೇಕಿತ್ತಲ್ಲ, ಬೇಗ ಹೋಗಿರ್ತೀನಿ, ನಾನು ರೆಡಿ ಆಗ್ತಾ ಇರ್ತೀನಿ, ನೀವು ಬನ್ನಿ ಅಂತ ಹೇಳಿದರು. ಸೊ ಇಬ್ಬರೂ ಮೀಟ್ ಮಾಡಿಬಿಟ್ಟು ನಾವು ಡೈರೆಕ್ಟು ನನ್ನ ಅಕ್ಕನ ಮನೆಗೆ ಹೋದ್ವಿ. ಅಕ್ಕ ಇನ್ನೂ ರೆಡಿ ಆಗ್ತಾಯಿದ್ಲು. ಸೊ ಅಲ್ಲಿ ತನಕ ದನಿಗೂ ಸರಿಯಾಗಿ ನಿದ್ದೆ ಆಗಿರಲಿಲ್ಲ ಬೆಳಿಗ್ಗೆಯಿಂದ. ಹಾಗಾಗಿ ಅವನ್ನ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು, ಮತ್ತು ಅಪ್ಪ ಅಮ್ಮನೂ ಫಂಕ್ಷನಿಗೆ ಬರ್ತೀನಿ ಅಂತ ವೆಯ್ಟ್ ಮಾಡಿ ಬರ್ತೀನಿ ಅಂದಿದ್ರು. ಅವ್ರಿಗೋಸ್ಕರ ವೆಯ್ಟ್ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಬಂದಮೇಲೆ ಒಟ್ಟಿಗೆ ಹೊರಡಬೇಕಿತ್ತು. ಏನು ಇಲ್ಲ, ಅಕ್ಕನ ಕಡೆಯವ್ರದ್ದು ಬೀಗರೂಟ ಇತ್ತು ಫ್ರೆಂಡ್ಸ್, ಹಾಗಾಗಿ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಸೊ ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿದ್ವಿ. ದನಿ ಆಟ ಆಡ್ತಾ ಇದ್ದಾನೆ. ಹಾಗೆ ತನಿ ಇನ್ನೂ ಎದ್ದಿರಲಿಲ್ಲ ನಾವು ಬಂದಿದ್ರು.
ಅತ್ತೆ ಅತ್ತೆ ಅತ್ತೆ. ಸೋಡೆಂಗಪ್ಪ ಅತ್ತೆದಿರೋದ? ಅತ್ತೆ ಅತ್ತೆ ತಾತ ತಾತ. ಎದ್ ಕುತ್ಕಪ್ಪ ನೀನು, ಎದ್ ಕುತ್ಕಪ್ಪ, ಎದ್ದಳ ಮೇಲೆ ಮೇಲೆ ಎದ್ದಳು ಎದ್ದಳು ಒದ್ದಳಪ್ಪ, ಎದ್ದಳ ಮೇಲೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Satish vlogs. ನನ್ನ ಮಗ ನಾನು ಬರೋ ತನಕನೂ ಮಲಗಿದ್ದ ಫ್ರೆಂಡ್ಸ್, ಇವಾಗ ಎದ್ದ. ಅದಕ್ಕೆ ಅವ್ನು ಖುಷಿ ಆಗಲಿ ಅಂತ ಚಾಕ್ಲೇಟ್ ತಂದಿದ್ವಿ, ಚಾಕ್ಲೇಟ್ ತಿಂತಾ ಇದ್ದಾನೆ. ಅಲ್ಲ ಮಗನೇ, ನೀವು ನಾ ಬಿಟ್ಟೋಗಿದ್ದಕ್ಕೆ ಬೇಜಾರ ನಿಂಗೆ? ಹಾಂ, ಇಲ್ಲ ಅಲ್ಲ, ಇರ್ತೀಯ ಅಲ್ವ ನೀನು? ಇಲ್ಲ ಇಲ್ಲ, ಬೇಜಾರಿಲ್ಲ, ಅವನು ಇರ್ತಾನೆ, ಅವನು ಇರ್ತಾನೆ. Okay friends, bye.